ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನನ್ನ ಕೆಲವೊಂದು ಹೋದ ವಿಡಿಯೋಗಳಲ್ಲಿ ದಶರಥ್ ಮಾಂಜಿ ಮತ್ತೆ ಅರುಣಿಮಾ ಸಿನ್ಹಾರವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ನಾವು ಯಾಕೆ ಇಂಥ ವ್ಯಕ್ತಿಗಳ ಬಗ್ಗೆ ಓದಬೇಕು ಅಂದ್ರೆ, ನಾವೆಲ್ಲರೂ ಜೀವನದಲ್ಲಿ ಕಷ್ಟ ನಷ್ಟ ಅವಮಾನ ಇದನ್ನೆಲ್ಲ ಅನುಭವಿಸ್ತೀವಿ. ಆದ್ರೆ ಅದನ್ನ ಮೀರಿ ನಾವು ಬೆಳಿಬೇಕು ಅನ್ನೋದನ್ನ ನಾವು ಇಂಥವರ ಜೀವನವನ್ನ ನೋಡಿ ಕಲ್ತ್ಕೋಬೇಕು. ಈಗ ಅಂಥದ್ದೇ ಒಬ್ಬ ವ್ಯಕ್ತಿ ಬಗ್ಗೆ ಆ, ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಯಾರಂದ್ರೆ, ಈ ಪಿಕ್ಚರನ್ನ ನೀವು ನೋಡಿದಾಗ್ಲೇ ಗೊತ್ತಾಗತ್ತೆ, ಆ ವ್ಯಕ್ತಿ ಹೆಸರು ಚಾಣಕ್ಯ ಅಂತ. ಈ ಚಾಣಕ್ಯ ಅಂದ ತಕ್ಷಣ ನಮ್ಮ ಮನ್ಸಿಗೆ ಬರೋದು ಚತುರ ರಾಜನೀತಿಜ್ಞ, ಕೂಟನೀತಿಜ್ಞ. ಅಂದ್ರೆ ಇವತ್ತಿಗೂ ರಾಜಕೀಯದಲ್ಲಿ ತುಂಬಾ ಬುದ್ಧಿವಂತರಾದವರನ್ನ, ಚತುರರಾದವರನ್ನ ಆಧುನಿಕ ಚಾಣಕ್ಯ ಅಂತಾನೆ ಕರೀತಾರೆ. ಅಂದ್ರೆ ಚಾಣಕ್ಯರ ತೀಕ್ಷ್ಣವಾದ ವ್ಯಕ್ತಿತ್ವ, ಪ್ರಖರವಾದ ಬುದ್ಧಿ ಇವತ್ತಿಗೂ ನಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿದ ಹಾಗೆ ಇದೆ. ಚಾಣಕ್ಯರು ಯಾವುದೋ ರಾಜ ಪರಿವಾರದಲ್ಲೋ ಶ್ರೀಮಂತ ಪರಿವಾರದಲ್ಲೋ ಹುಟ್ಟಿರ್ಲಿಲ್ಲ, ಸಾಮಾನ್ಯವಾದ ಪರಿವಾರದಲ್ಲೇ ಹುಟ್ಟಿದವರು. ಅವರ ಹೆಸರು ವಿಷ್ಣುಗುಪ್ತ ಅಂತ. ಇವರ ತಂದೆ ಹೆಸರು ಚಣಕ ಆಗಿದ್ರಿಂದ ಇವರು ಚಣಕನ ಮಗ ಚಾಣಕ್ಯ ಅಂತ ಇವ್ರ ಇವ್ರನ್ನ ಕರಿತಾ ಇದ್ರು. ಇವರ ಕುಟಿಲ ಗೋತ್ರದಿಂದ ಬಂದವರಾದ್ರಿಂದ ಕೌಟಿಲ ಅಥವಾ kowtilya ಅಂತಾನೂ ಕರೀಲಿಕ್ಕೆ ಶುರು ಮಾಡಿದ್ರು. ಇವರ ಹುಟ್ಟೂರಿನ ಬಗ್ಗೆ ಬಹಳಷ್ಟು ಊಹಾಪೋಹಗಳೇ ಇದ್ದಾವೆ. ಅದೇನಂದ್ರೆ, ಕೆಲವ್ರ ಪ್ರಕಾರ ಇವರು ಮಗಧದಲ್ಲೇ ಹುಟ್ಟಿದವರು, ಅದೇ ಇವರ ಮಾತೃಭೂಮಿ ಅಂತಾನು ಹೇಳ್ತಾರೆ. ಇನ್ನು ಕೆಲವ್ರ ಪ್ರಕಾರ ಇವರು ತಕ್ಷಶಿಲಾದಲ್ಲೇ ಹುಟ್ಟಿ ಬೆಳೆದವರು ಅಂತಾನು ಹೇಳ್ತಾರೆ. ಇನ್ನು ಕೆಲವರು ದಕ್ಷಿಣ ಭಾರತದವರು ಇವರು ಅಂತಾನು ಹೇಳ್ತಾರೆ. ಇವರ ಕಾಲ ಕ್ರಿಸ್ತಪೂರ್ವ ಮುನ್ನೂರ ಎಪ್ಪತ್ತೈದು. ಇವರ ತಂದೆ ಶಿಕ್ಷಕರಾಗಿದ್ದವರು ಮತ್ತು ಪಂಡಿತರಾಗಿದ್ದವರು. ಸಹಜವಾಗಿ ವಿಷ್ಣುಗುಪ್ತರಿಗೂ ಕೂಡ ಚಿಕ್ಕಂದಿನಿಂದಲೂ ಓದಿನಲ್ಲಿ ಬಹಳ ಆಸಕ್ತಿ ಇತ್ತು. ವೇದದಲ್ಲಿ, ರಾಜನೀತಿಯಲ್ಲಿ, ಅರ್ಥಶಾಸ್ತ್ರದಲ್ಲಿ, ತರ್ಕಶಾಸ್ತ್ರದಲ್ಲಿ, ಗಣಿತ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅವರು ಪಾರಂಗತರಾದರು. ಇವರ ವಿದ್ಯಾಭ್ಯಾಸ ತಕ್ಷಶಿಲಾ ಯೂನಿವರ್ಸಿಟಿಯಲ್ಲೇ ನಡೀತು. ಮತ್ತು ಆಗಿನ ಕಾಲದ ವಿಶ್ವ ಪ್ರಸಿದ್ಧ ತಕ್ಷಶಿಲಾ ಯೂನಿವರ್ಸಿಟಿ ಅಂದ್ರೆ ವಿಶ್ವವಿದ್ಯಾಲಯ, ನಿಮಗೆಲ್ಲರಿಗೂ ಈ ವಿಷಯ ಗೊತ್ತಿರಬಹುದು. ರಾಜನೀತಿ ಮತ್ತು ಕೂಟನೀತಿಯಲ್ಲಿ ಇವರಿಗೆ ವಿಶೇಷವಾದ ಆಸಕ್ತಿ ಇದ್ದ ಕಾರಣ ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲೇ ಶಿಕ್ಷಕರಾಗಿ ಸೇವೆ ಸಲ್ಲಿಸಲಿಕ್ಕೆ ಶುರು ಮಾಡಿದ್ರು. ಚಾಣಕ್ಯರ ಕಾಲದಲ್ಲಿ ಆವಾಗ ಅಲೆಕ್ಸಾಂಡರು ತಾನು ವಿಶ್ವವಿಜೇತನಾಗಬೇಕು ಅಂತ ಹೊರಟು ನಿಂತಿದ್ದ ಕಾಲ ಅದು. ಅದಾಗ್ಲೇ ಈಜಿಪ್ಟ್ ಆದಿಯಾಗಿ ಪರ್ಷಿಯಾವನ್ನು ಕೂಡ ಅವನು ವಶಪಡಿಸ್ಕೊಂಡ್ಬಿಟ್ಟಿದ್ದ. ಈಗ ಭಾರತವನ್ನ ತನ್ನ ವಶಪಡಿಸ್ಕೋಬೇಕು ಅಂತ ಮುನ್ನುಗ್ತಾ ಇದ್ದಂತ ಕಾಲ. ಭಾರತಕ್ಕೆ ಮುಂದೆ ಬರಲಿದ್ದ ಆಪತ್ತನ್ನ ಅರಿತ ಚಾಣಕ್ಯರು ಹೊರಟಿದ್ದು ಮಗಧಕ್ಕೆ. ಯಾಕೆ ಅಂದ್ರೆ ಆಗಿನ ಕಾಲದಲ್ಲಿ ಭಾರತದಲ್ಲಿ ಅತ್ಯಂತ ಬಲಿಷ್ಠವಾಗಿದ್ದ ರಾಜ್ಯ ಅಂದ್ರೆ ಅದು ಮಗಧ.
ಮಗಧವನ್ನ ಆವಾಗ ಆಳ್ತಾ ಇದ್ದದ್ದು ನಂದ ವಂಶದ ಧನನಂದ. ಇವರ ಹತ್ರ ಸಹಾಯ ಕೇಳಲಿಕ್ಕೆ ಅಂತ ಚಾಣಕ್ಯರು ಹೋಗ್ತಾರೆ. ಆದರೆ ವಿಲಾಸದಲ್ಲೇನೇ ಮುಳುಗ್ ಹೋಗಿದ್ದ ಧನಾನಂದನಿಗೆ ಚಾಣಕ್ಯರು ಸಭೆಯಲ್ಲಿ ಬಂದು ಅವರಿಗೆ ಈ ರಾಜನೀತಿಯ ಪಾಠವನ್ನ ಮಾಡಿದ್ದು ಇಷ್ಟ ಆಗ್ಲಿಲ್ಲ. ಹಾಗಾಗಿ ಸಿಟ್ಟು ಮಾಡಿಕೊಂಡು ಚಾಣಕ್ಯರನ್ನ ಅವಮಾನ ಮಾಡ್ದ ಮತ್ತು ಅವರ ಚಾಣಕ್ಯರ ಜುಟ್ಟನ್ನ ಹಿಡಿದು ಎಳೆಸಿ ಸಭೆಯಿಂದ ಹೊರಗಡೆ ತಳ್ಳಿಸ್ಬಿಟ್ಟ. ಇಂಥ ಅವಮಾನವನ್ನ ಚಾಣಕ್ಯರಿಗೆ ತಡ್ಕೊಳಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಆವಾಗ್ಲೇ ತಮ್ಮ ಶಿಖೆಯನ್ನ, ಅಂದ್ರೆ ತಮ್ಮ ಜುಟ್ಟನ್ನ ಬಿಚ್ಚಿ ನಂದ ವಂಶವನ್ನೇ ನಿರ್ವಂಶ ಮಾಡೋದಾಗಿ ಮತ್ತು ಮಗಧ ಸಿಂಹಾಸನಕ್ಕೆ ಸಮರ್ಥ ರಾಜನನ್ನ ಕೂರಿಸೋದಾಗಿ ಅಲ್ಲಿಯವರೆಗೂ ನನ್ನ ಶಿಖೆಯನ್ನ ಕಟ್ಟೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ ಬಿಟ್ರು. ಈಗಲೂ ಯಾರಾದ್ರೂ ತುಂಬಾ ಪ್ರಖರವಾಗಿ ಪ್ರತಿಜ್ಞೆ ಮಾಡಿದ್ರೆ ಅವ್ರನ್ನ Chanakya ಪ್ರತಿಜ್ಞೆ ಅಂತಾನೆ ಹೇಳ್ತಾರೆ. ಈ ರೀತಿ ಅವಮಾನಗೊಂಡು ಮಗಧದ ರಾಜಧಾನಿ ಪಾಟಲಿಪುತ್ರದಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಸಿಕ್ಕಿದ ಅಂತ ಹುಡುಗನೇ chandraguptha. chandraguptha kowtilya ರ ಶಿಷ್ಯ, ಚಾಣಕ್ಯರ ಶಿಷ್ಯ ಅಂತಾನೆ ತುಂಬಾ ಪ್ರಸಿದ್ಧ. ಆಮೇಲೆ ಅವರಿಬ್ಬರಿಂದ ನಡೆದಿದ್ದು ಇತಿಹಾಸ. ಮಗಧದಲ್ಲಿ ಅಮಾತ್ಯ ರಾಕ್ಷಸ ಅನ್ನುವಂತ ಒಬ್ಬ ತುಂಬಾ ಸಮರ್ಥವಾದ ರಾಜನಿಷ್ಠವಾದ ಮಂತ್ರಿ ಇದ್ರು. ಆದ್ರೆ ಸೇನಾಪತಿಯಾಗಿದ್ದ ಶಕಟಾನನ ಅನ್ನೋರಿಗೆ ಮತ್ತು ಸೈನಿಕರಿಗೆ ಈ ಧನನಂದನ ವಿಲಾಸ ಮತ್ತೆ ಪ್ರಜೆಗಳಿಗೆ ಅತಿಯಾಗಿ ಪೀಡನೆ ಕೊಡೋದು ಇಷ್ಟ ಆಗ್ತಾ ಇರ್ಲಿಲ್ಲ. ಆಮೇಲೆ ರಾಜನಾದವನಿಗೆ ಸೇನೆ ಕಡೆ ಇರ್ಬೇಕಾದಂತ ಮುತುವರ್ಜಿ ಕಾಳಜಿ ಧನಾನಂದನಿಗೆ ಇರ್ಲಿಲ್ಲ. ಇದರಿಂದ ಸೇನೆಯಲ್ಲಿ ಒಂದ್ ರೀತಿ ವಿದ್ರೋಹದ ಮನಸ್ಥಿತಿ ಬಂದ್ಬಿಟ್ಟಿತ್ತು. ಆ ಮತ್ತು ಶ ಸೇನಾಪತಿಯಾದ ಶಕಟಾನನರಿಗೆ ಕೂಡ ಧನಾನಂದನ ಯಾವ ರೀತಿ ತೊಲಗಿಸ್ಬೇಕು ಅಂತಾನೆ ಅವ್ರು ಕಾಯ್ತಾ ಇದ್ರು. ಸೊ ಇದೇ ಸಂದರ್ಭದಲ್ಲಿ ಅಲೆಕ್ಸಾಂಡರ್ನೊಡಗೆ ಯುದ್ಧದಲ್ಲಿ ತನಗೆ ಸಹಾಯ ಮಾಡ್ಲಿಲ್ಲ ಅಂತ ಈ ಪುರೂರವ ಪರ್ವತರಾಜನ್ ಮೇಲೆ ಯಾರು ಇರ್ತಾರೆ ಅಂದ್ರೆ ಅಲೆಕ್ಸಾಂಡರ್ ಮೊದಲು ಫೇಸ್ ಮಾಡಿದ್ದೆ ಪರ್ವತರಾಜನಾದ ಪುರೂರವನನ್ನ, ಅಂದ್ರೆ ಪೋರಸ್ ಅಂತ ಇತಿಹಾಸದಲ್ಲಿ ಓದ್ತೀವಲ್ಲ ಅವರೇ. ಆ ಅಲೆಕ್ಸಾಂಡರ್ ಅಲ್ಲಿಂದ ವಾಪಸ್ ಹೋದ್ರು ಕೂಡ ಆ ಈ ಪೋರಸ್ ಪುರೂರವರಿಗೆ ತನಗೆ ಸಹಾಯ ಬರ್ಲಿಲ್ಲ ಮಗಧದಿಂದ ಅಂತ ಅತಿಯಾದ ಕೋಪ ಕುದೀತಾ ಇತ್ತು. ಸೊ ಈ ಎಲ್ಲಾ ಸಂದರ್ಭಗಳನ್ನು ತ ಚೆನ್ನಾಗಿ ಬಳಸಿಕೊಂಡಿದ್ದು ಪ್ರಖರ ರಾಜನೀತಿಜ್ಞರಾದ ಚಾಣಕ್ಯರು. ಇದನ್ನೆಲ್ಲ ಬಳಸಿ ಧನನಂದನನ ಸಿಂಹಾಸನದಿಂದ ಇಳಿಸಿ chandragupthaನನ್ನ ಸಿಂಹಾಸನದ ಮೇಲೆ ಕೂರಿಸಿಯೇ ಬಿಟ್ಟರು. ಇದು ನಮಗೆಲ್ಲರಿಗೂ ಗೊತ್ತಿರುವಂತ ಇತಿಹಾಸ.
ಹಲವಾರು ಕಾ ಹಲವಾರು ಕಾಲಗಳ ತನಕ chandragupthaನಿಗೆ ಸಲಹೆಗಾರರಾಗಿ ಆ, ಚಾಣಕ್ಯರೇ ಇದ್ದಿದ್ದು. ಆಮೇಲೆ ಅಮಾತ್ಯ ರಾಕ್ಷಸರು ಆ ಯುದ್ಧದಲ್ಲಿ ಸೋತ ಮೇಲೆ ಅವರೆಲ್ಲೋ ತಲೆ ಮರೆಸ್ಕೊಂಡಿರ್ತಾರೆ ಅಂತ ಅಮಾತ್ಯ ರಾಕ್ಷಸರನ್ನ ವಾಪಸ್ ಕರೆಸಿ ಶಕಟಾನನ ಅಮಾತ್ಯ ರಾಕ್ಷಸರನ್ನೇ ಮಹಾಮಂತ್ರಿ ಮತ್ತೆ ಸೇನಾಪತಿಯಾಗಿ ಮಾಡ್ತಾರೆ. ಯಾಕೆ ಅಂದ್ರೆ ಶತ್ರುವಿನ ಹತ್ರ ಕೂಡ ಸಮರ್ಥರಾದ ಜನರಿದ್ರೆ ಅವರಿಗೆ ಒಳ್ಳೆ ಸ್ಥಾನಮಾನವನ್ನ ಕೊಟ್ಟು ನಮ್ಮ ಕಡೆ ಇಟ್ಕೋಬೇಕು ಅನ್ನೋದು ಚಾಣಕ್ಯರ ಒಂದು ಬಲವಾದ ನಂಬಿಕೆ. ಆ ನಂತರ chandraguptha ಕೇವಲ ಆ ಮಗಧ ರಾಜನಾಗಿರ್ಲಿಲ್ಲ, ಕೇವಲ ಮೌರ್ಯ ವಂಶದ ಮಗಧ ರಾಜನಾಗ್ಲಿಲ್ಲ. ಅವರು ಅಫ್ಘಾನಿಸ್ತಾನದಿಂದ ಈಗಿನ ಮಯನ್ಮಾರ್ವರೆಗೆ ಮತ್ತೆ ದಕ್ಷಿಣದಲ್ಲಿ ಕರ್ನಾಟಕದ ಗಡಿಯವರೆಗೆ ಅವರು ಇಡೀ ಭಾರತದ, ಅಖಂಡ ಭಾರತದ ಚಕ್ರವರ್ತಿಯಾಗಿ, ಏಕಚಕ್ರಾಧಿಪತಿಯಾಗಿ ಮೆರೆದರು. ಇಷ್ಟೆಲ್ಲವನ್ನು ತನ್ನ ಬುದ್ಧಿಯಿಂದನೇ ಮಾಡಿದ್ದಂತ ಚಾಣಕ್ಯರು ಯಾವತ್ತೂ ಒಂದು ಅಧಿಕಾರಕ್ಕಾಗಿ ಆಸೆ ಪಡ್ಲಿಲ್ಲ. ಬದಲಾಗಿ ಮುಂದೆ ಸಮಾಜಕ್ಕೆ ಒಂದ್ ರೀತಿ ದಾರಿದೀಪವಾಗಬೇಕು ಅನ್ನೋ ಕಾರಣಕ್ಕೆ ಅರ್ಥಶಾಸ್ತ್ರವನ್ನ ಬರೆದ್ರು. ಈಗಲೂ ಕೂಡ kowtilyaನ ಅರ್ಥಶಾಸ್ತ್ರ ತುಂಬಾ ಆ ತುಂಬಾ ಪ್ರಸಿದ್ಧವಾಗಿರತಕ್ಕಂಥದ್ದು. ಮತ್ತು ಪಂಚತಂತ್ರದ ಏನ್ ಕತೆಗಳಿದೆ ಅಲ್ಲಿರುವ ವಿಷ್ಣುಗುಪ್ತ ಅಂದ್ರೆ ಚಾಣಕ್ಯರೇ ಅನ್ನುವಂತ ಒಂದು ವಾದ ಕೂಡ ಇದೆ. ಈ ಎಲ್ಲಾ ಘಟನಾವಳಿಗಳ ನಂತರನೂ, ಈ ಇತಿಹಾಸ ನಿರ್ಮಾಣದ ನಂತರವೂ ಚಾಣಕ್ಯರು ಸಾಮಾನ್ಯ ಜೀವನವನ್ನ ನಡೆಸಿದ್ರು. ಒಬ್ಬ ಶಿಕ್ಷಕರಾಗಿ ಮತ್ತೆ ತಮ್ಮ ಜೀವನವನ್ನ ನಡೆಸಿದರು. chandragupthaನ ನಂತರ ಅವರ ಮಗ ಬಿಂದುಸಾರರಿಗೂ ಕೂಡ ಇವರು ರಾಜಕೀಯ ಸಲಹೆಗಾರರಾಗಿ ಇದ್ದರು. ಈಗಲೂ ಚಾಣಕ್ಯರು ನಮಗೆ ಯಾಕೆ ದಾರಿದೀಪ, ಇವಾಗ್ಲೂ ಯಾಕೆ ಸ್ಫೂರ್ತಿ ಅಂದರೆ, ನೀವು ಒಮ್ಮೆ ಆದ್ರೂ Chanakya neethi ಅನ್ನೋಂತ ಕೇಳಿರ್ತೀರ. ಅಂದ್ರೆ ಇಂಟರ್ನೆಟ್ ಅಲ್ಲಾಗ್ಲಿ ಯೂಟ್ಯೂಬ್ ಅಲ್ಲಾಗ್ಲಿ Chanakya neethiಯನ್ನ ಕೇಳಿರ್ತೀರ. ಅರ್ಥಶಾಸ್ತ್ರವನ್ನು ಕೂಡ ಒಂದೆರಡು ಆ ಏನು ಕೆಲವೊಂದು ಕ್ಲಿಪ್ಗಳನ್ನ ನೋಡಿರ್ತೀರ. ಒಮ್ಮೆ ನೀವು Chanakya neethiಯನ್ನ, ಅರ್ಥಶಾಸ್ತ್ರವನ್ನ ನೋಡಿದರೆ, ಓದಿದರೆ ಅದು ಈಗಿನ ನಮ್ಮ ಜೀವನಕ್ಕೆ ಕೂಡ ಎಷ್ಟು ರಿಲೆವೆಂಟ್ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಇನ್ನೊಂದು, ಚಾಣಕ್ಯರ ಬಗ್ಗೆ ನಾವು ಏನಕ್ಕೋಸ್ಕರ ಇವಾಗ್ಲೂ ತಿಳ್ಕೋಬೇಕು ಅಂದ್ರೆ, ನಮಗೆಲ್ಲರಿಗೂ ಕೂಡ ಜೀವನದಲ್ಲಿ ಒಂದು ಅತಿಯಾದ ದೊಡ್ಡ ಅವಮಾನನೋ ನೋವು ಆಗೇ ಆಗತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ಸಾಮಾನ್ಯ ಜನಗಳು ಆ ನೋವನ್ನೇ ದೊಡ್ಡ ವಿಷಯ ಅಂತ ಅನ್ಕೊಂಡು ನಮ್ ಜೀವನನೇ ಮುಗೀತು ಅಂತ ಕುತ್ಕೊಂಡ್ಬಿಡ್ತೀವಿ. ಅಂದ್ರೆ ನಾವು ಆ ನೋವಿಂದ ಹೊರಗಡೆ ಬರೋದಿಲ್ಲ, ಅದ್ರಲ್ಲೇ ಕೊರ್ಗೋದು, ಮತ್ತೆ ಏನು ನಮ್ಮ ಜೀವನನ ಇನ್ನೂ ನಾವೇ ನಾವಾಗೆ ಕೆಳಗಡೆ ತಗೊ ತಗೊಂಡ್ ಹೋಗ್ತಾ ಇರ್ತೀವಿ, ಡಿಪ್ರೆಷನ್ಗೆ ಹೋಗೋದು, ಆ ರೀತಿ ಆಗ್ತಾ ಇರುತ್ತೆ. ಈ ಚಾಣಕ್ಯರ ಬದುಕೇ ನಮಗೆ ಒಂದು ಸ್ಫೂರ್ತಿ. ಏನು ಅಂದ್ರೆ, ನಮಗೆ ಅವಮಾನ ಮಾಡಿದವರ ಮುಂದೆ ನಾವು ತಲೆ ಎತ್ತಿ ನಿಲ್ಬೇಕು, ನಮ್ಮ ಸಾಮರ್ಥ್ಯವನ್ನ ತೋರಿಸ್ಬೇಕು ಜಗತ್ತಿಗೆ ಅನ್ನೋದು ನಾವು ಚಾಣಕ್ಯರಿಂದ ಕಲ್ತ್ಕೊಳ್ಳುವಂತ ಪಾಠ.
ಚಾಣಕ್ಯರ ಪೂರ್ಣ ಜೀವನವನ್ನ, raajanethi, ಯುದ್ಧಗಳನ್ನೆಲ್ಲ ತುಂಬಾ ಆ, ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳೋದು ತುಂಬಾ ಕಷ್ಟ. ಯಾಕೆ ಅಂದ್ರೆ ಆ, ಅದು ತುಂಬಾ ದೊಡ್ಡ ವಿಡಿಯೋ ಆಗುತ್ತೆ ಮತ್ತೆ ದೊಡ್ಡ ಸೀರೀಸ್ ಅಲ್ಲಿ ಮಾಡ್ಬೇಕಾಗತ್ತೆ. ನಾವು ಏನನ್ನ ಅರ್ಥ ಮಾಡ್ಕೋಬೇಕು ಇಂಥ ವ್ಯಕ್ತಿಗಳಿಂದ ಅಂತ, ನಮಗೆ ಎಂಥ ನೋವಿನ ಘಟನೆ ನಡೆದಿದ್ರು ಜೀವನದಲ್ಲಿ, ನಾವು ನಮ್ಮ ಸಾಮರ್ಥ್ಯದ ಮೂಲಕನೇ ಎದ್ದು ನಿಲ್ಬೇಕು ಅನ್ನೋದನ್ನ ನಾವು ತಿಳ್ಕೊಬೇಕು. ಸೊ ಇದಿಷ್ಟು ಚಾಣಕ್ಯರ ಬಗ್ಗೆ ಆ, ನನಗೆ ತಿಳಿದಂತ ಮಾಹಿತಿ. ಇದು ಎಲ್ರಿಗೂ ಜೀವನಕ್ಕೂ ಒಂದು ಸ್ಫೂರ್ತಿ ಅಂತ ನಾನ್ ಭಾವಿಸ್ತೀನಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸ್ ಇಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡಬಹುದು ಅನ್ನೋದನ್ನ ಕಮೆಂಟ್ಸ್ ನಲ್ಲಿ ತಿಳಿಸಿ. Thank you so much for watching.